ಪೂಜೆಯಿಂದ ಸಂತೃಪ್ತಿಗೊಂಡ ನಮ್ಮ ಶ್ರೀ ಕಲ್ಯಾಣ ರಾಮಚಂದ್ರ ಸ್ವಾಮಿಯು ನಮ್ಮ ರಾಷ್ಟ್ರಪಾಲಕರು, ಮಂತ್ರಿವರ್ಯರು, ಸರ್ವ ಜನರು, ಎರಡು ಪಾದ ನಾಲ್ಕು ಪಾದ ಪ್ರಾಣಿಗಳು, ಜಂತುಗಳು ಸರ್ವ ವಿಧದ ರೋಗ ರುಜಿನಗಳಿಂದ ವಿಮುಕ್ತರಾಗಿ ಕ್ಷೇಮ, ಸ್ಥೈರ್ಯ, ವಿಜಯ, ವೀರ್ಯ, ಆಯುಸ್ಸು, ಆರೋಗ್ಯವಂತರಾಗಿ ವಿರಾಜಿಸುವಂತಾಗಲಿ, ವಿರಾಜಿಸುವಂತಾಗಲಿ, ವಿರಾಜಿಸುವಂತಾಗಲಿ. ಇಂದಿನ ಮಹೋತ್ಸವ ಸೇವೆಯಲ್ಲಿ ನಿರತರಾದಂತಹ ಭಕ್ತ ಮಹಾಶಯರು, ಗ್ರಾಮವಾಸಿಗಳು, ನಗರವಾಸಿಗಳು, ಪಟ್ಟಣವಾಸಿಗಳು, ಭಾರತವಾಸಿಗಳು ಅಲ್ಲದೆ ಸರ್ವಲೋಕವಾಸಿಗಳು ಕಲ್ಯಾಣ ರಾಮಚಂದ್ರ ಸ್ವಾಮಿಯವರ ಕೃಪೆಯಿಂದ ನಿರೋಗಿಗಳಾಗಿ, ನಿರಸೂಯರಾಗಿ, ನಿರುಪದ್ರವಿಗಳಾಗಿ, ಸತ್ಸಂತಾನ ಸೌಭಾಗ್ಯವಂತರಾಗಿ ವಿರಾಜಿಸುವಂತಾಗಲಿ, ವಿರಾಜಿಸುವಂತಾಗಲಿ, ವಿರಾಜಿಸುವಂತಾಗಲಿ. ದೇಶವು ನಿಷ್ಕಂಠವಾಗಿಯೂ ನಿರುಪದ್ರವವಾಗಿಯೂ ಬಲಿಷ್ಠವಾಗಿಯೂ ಸಂಪತ್ ಸಮೃದ್ಧಿಯಾಗಿಯೂ ಕನ್ನಡಾರ್ಚಿತ ಕಲ್ಯಾಣ ರಾಮಚಂದ್ರ ಸ್ವಾಮಿಯವರ ಕೃಪೆಯಿಂದ ವಿರಾಜಿಸುವಂತಾಗಲಿ, ವಿರಾಜಿಸುವಂತಾಗಲಿ, ವಿರಾಜಿಸುವಂತಾಗಲಿ. ಈ ಜಗತ್ತಿನ ದುರ್ಜನರು ಸಜ್ಜನರಾಗಲಿ, ಸಜ್ಜನರು ಮತ್ತಷ್ಟು ಸದ್ಗುಣದಿಂದ ಶೋಭಿಸಲಿ. ಪರಸ್ಪರ ಎಲ್ಲರೂ ಅನ್ಯೋನ್ಯರಾಗಿ, ಅನುಸೂಯರಾಗಿ, ವೀರ್ಯವಂತರಾಗಿ, ಶೌರ್ಯವಂತರಾಗಿ, ಧೀಮಂತರಾಗಿ, ಸಚ್ಚಾರಿತ್ರರಾಗಿ, ರಾಷ್ಟ್ರಪ್ರೇಮಿಗಳಾಗಿ, ವಿಶ್ವಮಾನವರಾಗಿ ವಿರಾಜಿಸುವಂತಾಗಲಿ, ವಿರಾಜಿಸುವಂತಾಗಲಿ, ವಿರಾಜಿಸುವಂತಾಗಲಿ. ವಂದನೆಯು ಸಭೆಗೆ, ವಂದಿಪೆನು ಸಭೆಗೆ, ಪ್ರಾರ್ಥಿಪೆನು ಇಂತು ಸಚ್ಚಿದಾನಂದನ ಸನ್ನಿಧಿಗೆ. ಸೀತಾರಾಮಚಂದ್ರನ ಕಾರುಣ್ಯದಿಂದ ಸಂಕಲ್ಪಿತ ಪ್ರಾರ್ಥನೆಗೆ ಸದಾ ವಿಜಯ ಶಾಂತಿಯೈ, ಶಾಂತಿಯೈ, ಶಾಂತಿಯೈ. ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಈ ಮುತ್ತು ಈ ಮುಖವು ಈ ಬಿಲ್ಲು ಬಾಣ ಈ ತಮ್ಮ ಈ ಸೀತೆ ಗುಣಪಟ್ಟ ಹನುಮ ಆವ ದೇವರಿಗುಂಟು ಮೂಲೋಕದೊಳಗೆ ಜೀವಕೋಟಿಗಳೊಡೆಯ ರಾಮ ಜಾನಕಿಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ. ಮನಕ್ಕೆ ಶಾಂತಿ ಸಿಗಲಿ, ವಿಜ್ಞಾನದ ಕಣ್ಣಿರಲಿ, ಇತಿಹಾಸದ ಗರಿವಿರಲಿ, ಸಮನ್ವಯಕ್ಕೆ ಬೆಲೆ ಇರಲಿ, ಮಾನವತೆ ನೆಲೆಸಿರಲಿ, ಸೌಶೀಲ್ಯದ ಸುಖ ಸಿಗಲಿ, ನಿತ್ಯ ಆನಂದ ಲಭಿಸಲಿ. ಯೌವನ ಇದ್ದರೆ ಸಾಲದು, ದುಡಿಯುವ ಉತ್ಸಾಹವಿರಬೇಕು. ಉದ್ಯೋಗವಿದ್ದರೆ ಸಾಲದು, ಪ್ರಾಮಾಣಿಕ ಪರಿಶ್ರಮವಿರಬೇಕು. ಮದುವೆಯಾದರೆ ಸಾಲದು, ಹೊಂದಾಣಿಕೆ ಇರಬೇಕು. ಮಕ್ಕಳಾದರೆ ಸಾಲದು, ಸಂಸ್ಕಾರ ಕೊಡಬೇಕು. ಮನೆ ಕಟ್ಟಿದರೆ ಸಾಲದು, ಮನುಷ್ಯರಾಗಬೇಕು. ನೀತಿ ತಿಳಿದರೆ ಸಾಲದು, ಜಾತಿ ಬಿಡಬೇಕು. ನಡೆಯಲ್ಲಿ ನಮ್ರತೆ ಇರಲಿ, ನುಡಿಯಲ್ಲಿ ಸರಳತೆ ಇರಲಿ, ನೋಟದಲ್ಲಿ ವಿಶಾಲತೆ ಇರಲಿ, ದುಃಖದಲ್ಲಿ ಸಹಿಷ್ಣುತೆ ಇರಲಿ, ಸುಖದಲ್ಲಿ ಸಮರಸವಿರಲಿ. ನೂರು ವರ್ಷ ಸೋಲಿಲ್ಲದಾಳ್ವುದು, ನೂರು ವರ್ಷ ಸವಿಮಾತೆ ಪೇಳ್ವುದು, ನೂರು ವರ್ಷ ಸೌಖ್ಯಮಂ ಕಾಳ್ವುದು, ನೂರು ವರ್ಷ ಸುಖಮಾತೆ ಪೇಳ್ವುದು. ವಿವಿಧ ಧರ್ಮಗಳನ ಆಚರಿಪ ನಿಮಗಳ ಮನೆಯೊಳ್ ವಿಜಯ.